ಸೌರಭ್ನ ಪ್ರೇಮ ನಿವೇದನೆಯನ್ನ ಸಾರ ಸಗಟಾಕಿ ತಿರಸ್ಕರಿಸಿದ ನಿವೇದನ ಅವನಿಗೆ ಒಂದು ಪೆಟ್ಟು ಹಾಕಿ ಜೋರು ಮಾಡಿದ್ದು ಅಲ್ಲದೆ ಸೌರಭ್ನ ಸಪೋರ್ಟ್ಗೆ ಬಂದ ನಿರಂಜನ್ಗೂ ಅದೇ ರೀತಿ ಜೋರು ಮಾಡಿ ಇಬ್ರಿಗೂ ಇನ್ಮೇಲೆ ನನ್ನ ಮನೆಗೆ ಪ್ರವೇಶವಿಲ್ಲ ಅನ್ನೋ ಎಚ್ಚರಿಕೆ ಕೊಟ್ಟು ಹೋಗ್ತಾಳೆ. ಅವಳು ಹೋದ ನಂತರ ತುಂಬಿದ ಕಣ್ಣುಗಳಿಂದ ಅಸಹಾಯಕನಾಗಿ ನಿರಂಜನ್ ಕಡೆ ನೋಡೋ ಸೌರಭ್ನ ಭುಜದ ಮೇಲೆ ಕೈ ಇಡೋ ನಿರಂಜನ್, ಇಷ್ಟು ನಿರಾಶನಾಗ್ಬೇಡ ಸೌರಭ್, ಅವರ ಮನದಲ್ಲಿ ಯಾರಿಗೂ ತಿಳಿಸಲಾಗದ ದೊಡ್ಡ ಆಂದೋಲನವೇ ನಡೀತಾ ಇದೆ. ಅವರ ಮನದೊಳಗಡೆ ಒಂದು ದುಃಖದ ಕಡಲು ಸದ್ದಿಲ್ಲದಂತೆ ಬೋರ್ಗರಿತಾ ಇದೆ. ಮೊದಲು ಅದೇನು ಅಂತ ತಿಳಿಬೇಕು, ನಂತರ ನಿಮ್ಮ ಪ್ರೀತಿಯ ವಿಚಾರ ಹೇಳಿ ಒಪ್ಪಿಸಬಹುದು. ಅದಕ್ಕೂ ಮೊದಲು ನಿವೇದನಾ ಮೇಡಮ್ ಬಗ್ಗೆ ತಿಳಿಲೇಬೇಕು ಅಂದ್ರೆ ನಾವು ಇವರ ಆತ್ಮೀಯ ಗೆಳತಿ ಅನುಪಮಾರನ್ನ ಭೇಟಿ ಮಾಡಬೇಕು. ನಡಿ, ನಾವೀಗ ಅವ್ರ ಮನೆಗೆ ಹೋಗೋಣ ಅಂತ ಅವನನ್ನ ಕರ್ಕೊಂಡು ಅನುಪಮಾಳ ಮನೆಗೆ ಹೋಗ್ತಾನೆ ನಿರಂಜನ್. ಈಗಾಗ್ಲೇ ಅದೇ ವಿಷಯಕ್ಕೆ ಅನುಪಮ ಮತ್ತೆ ಜೈರಾಮ್ರ ನಡುವೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಏರ್ಪಟ್ಟು ಸಣ್ಣದಾಗಿ ಜಗಳ ಕೂಡ ನಡೆದೇ ಹೋಗಿತ್ತು. ನಾನೇನು ಹೊರಗಿನವನ ಅನು, ನಾನು ನಿನ್ ಗಂಡ ತಾನೆ, ನನ್ ಹತ್ರ ಹೇಳೋಕ್ಕೂ ಇಷ್ಟು ಕಷ್ಟನಾ? ಅಷ್ಟಕ್ಕೂ ನಾನೇನು ನಿನ್ನ ಗೆಳತಿಯ ಜೀವನ ಚರಿತ್ರೆ ತಿಳ್ಕೊಂಡು ಊರೆಲ್ಲ ಹಂಚಬೇಕು ಅನ್ನೋ ಉದ್ದೇಶದಿಂದ ಕೇಳ್ತಾ ಇಲ್ಲ. ಏನೋ ನನ್ನ ಬೆಸ್ಟ್ ಫ್ರೆಂಡ್ ನಿರಂಜನ್ ಕೇಳ್ದ ಅನ್ನೋ ಸಲುವಾಗಿ ನಿನ್ ಹತ್ರ ನಿವೇದನಾ ಬಗ್ಗೆ ಹೇಳು ಅಂತ ಕೇಳಿದ್ದು ಅಷ್ಟೇ. ನೀನ್ ನೋಡಿದ್ರೆ ಬಾಯ್ ಬಿಡಲ್ಲ ಅಂತೀಯಾ ಎಂದು ಜೈರಾಮ್ ಗದರಿದ್ರೆ ಆಗ ಅನುಪಮ, ನೋಡಿ ಜೈರಾಮ್, ನೀವು ನನ್ ಗಂಡ ಹೌದು, ಗಂಡ ಹೆಂಡತಿಯ ನಡುವೆ ಯಾವ್ದೇ ಸೀಕ್ರೆಟ್ಸ್ ಇರಬಾರ್ದು ಅನ್ನೋದು ಸಹ ನನ್ಗೆ ಗೊತ್ತು. ಆದ್ರೆ ಆ ಸೀಕ್ರೆಟ್ ನಮ್ಮಿಬ್ರಿಗೆ ಸಂಬಂಧಪಟ್ಟಿದ್ದಾದ್ರೆ ಓಕೆ, ಆದ್ರೆ ಬೇರೆಯವರಿಗೆ ಸಂಬಂಧಪಟ್ಟ ವಿಷಯಗಳನ್ನ ನಾನು ನಿಮ್ ಹತ್ರ ಹೇಳೋದಿಲ್ಲ. ಅದ್ರಲ್ಲೂ ಒಂದು ಹೆಣ್ಣಿನ ಜೀವನದ ವಿಚಾರಗಳನ್ನ ನಾನು ನಿಮ್ಮೊಡನೆ ಹಂಚ್ಕೊಳ್ಳೋದು ನನ್ಗೆ ಸರಿ ಅನ್ಸೋದಿಲ್ಲ. ನೀವು ನನ್ನವರು ಹೌದು, ಆದ್ರೆ ನಿವೇದನಾಳಿಗೆ ನೀವು ಮೂರನೇವ್ರೇ ತಾನೇ. ಮೂರನೇವರೆದ್ರು ಅವಳ ಜೀವನ ಚರಿತ್ರೆ ಹೇಳೋ ಮನಸ್ಸು ನನಗೆ ಇಲ್ಲ. ನಿವಿ ನನ್ನನ್ನ ಬಹಳನೇ ನಂಬ್ತಾಳೆ, ಅದಕ್ಕಾಗಿಯೇ ತನ್ನ ಜೀವನದ ಪ್ರತಿಯೊಂದು ಘಟನೆಗಳನ್ನ ನನ್ನ ಬಳಿ ಹಂಚ್ಕೊಂಡಿದ್ದಾಳೆ ಅಂದ್ರೆ ಅದ್ರ ಅರ್ಥ ಅವಳು ತನ್ನವರು ಎನ್ಸ್ಕೊಂಡ ಎಲ್ರಿಗಿಂತ ಹೆಚ್ಚಾಗಿ ನನ್ನನ್ನ ನಂಬ್ತಾಳೆ ಅಂತ. ಅವಳ ಆ ನಂಬಿಕೆಯನ್ನ ಕಳೆದುಕೊಳ್ಳೋಕೆ ನಾನು ಸಿದ್ಧ ಇಲ್ಲ ಎಂದು ದೃಢವಾಗಿ ಹೇಳ್ತಾಳೆ ಅನುಪಮ. ಆಗ ಜೈರಾಮ್, ಅಯ್ಯೋ ಅನು, ನಾನು ಹೇಳ್ತಾ ಇರೋದು ನಿನ್ಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ನಿನ್ನ ಮಾತಿನಿಂದಲೇ ನಿವೇದನ ಬಹಳ ಕಷ್ಟಪಟ್ಟಿರೋ ಹೆಣ್ಣು, ನೊಂದಿರೋ ಹೆಣ್ಣು ಅಂತ ತಿಳಿಯುತ್ತೆ. ಆ ಹೆಣ್ಣಿಗೆ ಇನ್ನಾದ್ರೂ ನೆಮ್ಮದಿ ಸಿಗ್ಲಿ, ಇನ್ಮುಂದೆ ಆದ್ರೂ ಒಳ್ಳೆ ಜೀವನ ಸಿಗ್ಲಿ ಅನ್ನೋ ಕಾರಣಕ್ಕೆ ನಾನು ಕೂಡ ಹೇಳ್ತಾ ಇರೋದು. ನಾನು ನಿವೇದನಾಳನ್ನ ತಪ್ಪಾಗಿ ಯಾವತ್ತೂ ನೋಡಿಲ್ಲ ಅನು. ನನ್ಗೊಬ್ಳು ತಂಗಿ ಇದ್ದಿದ್ರೆ ಅವಳ ಹಾಗೆಯೇ ಇರ್ತಾ ಇದ್ಲೇನೋ ಅಂತ ಯೋಚನೆ ಮಾಡಿದೀನಿ. ನೀನು ಇಷ್ಟೆಲ್ಲ ಹೇಳಿದ ಮೇಲೂ ನಾನು ಅವಳ ಬಗ್ಗೆ ತಿಳಿಬೇಕು ಅಂತ ಹಠ ಮಾಡ್ತಾ ಇದ್ದೀನಿ ಅಂದ್ರೆ ಅದಕ್ಕೂ ಒಂದು ಕಾರಣ ಇರುತ್ತೆ ಅನ್ನೋ ಆಲೋಚನೆ ಬರ್ತಾ ಇಲ್ವಾ ನಿನಗೆ? ನನ್ನ ಫ್ರೆಂಡ್ ನಿರಂಜನ್ ಯಾವತ್ತೂ ಬೇರೆಯವ್ರ ವಿಷಯಕ್ಕೆ ತಲೆ ಕೆಡ್ಸ್ಕೊಳ್ಳೋನಲ್ಲ, ಅದ್ರಲ್ಲೂ ಹೆಣ್ಣು ಮಕ್ಕಳ ವಿಷಯಕ್ಕೆ ತಿರ್ಗಿಯೂ ನೋಡೋದಿಲ್ಲ. ಒಂದ್ ವೇಳೆ ಯಾರಾದ್ರೂ ಕಷ್ಟದಲ್ಲಿದ್ದಾರೆ ಅಂತ ತಿಳಿದ್ರೆ ಅವರು ಕೇಳೋ ಮುನ್ನವೇ ಸಹಾಯ ಮಾಡ್ತಾನೆ ಹೊರತು ಮತ್ತೊಬ್ಬರ ವೈಯಕ್ತಿಕ ವಿಚಾರದ ಬಗ್ಗೆ ಎಂದಿಗೂ ಮಾತಾಡೋನಲ್ಲ. ಆದ್ರೆ ಯಾಕೋ ಗೊತ್ತಿಲ್ಲ, ನಿವೇದನಾಳ ವಿಷಯದಲ್ಲಿ ಬಹುವಾಗಿ ಆಸಕ್ತಿ ತೋರಿಸ್ತಿದ್ದಾನೆ. ಅವನೇ ನನ್ಗೆ ಕಾಲ್ ಮಾಡಿ ಹೇಳಿದ್ದು, ನಿವೇದನಾ ಮೇಡಮ್ ಜೀವನದಲ್ಲಿ ಬಹಳ ನೊಂದಿದ್ದಾರೆ ಅನ್ಸುತ್ತೆ, ಹಾಗಾಗಿ ಅವರ ಹಿಂದಿನ ಜೀವನದಲ್ಲಿ ಏನಾಗಿತ್ತು ಅನ್ನೋದನ್ನ ತಿಳ್ಕೊಂಡು ನನ್ಗೆ ಹೇಳು ಜಯರಾಮ್ ಅಂತ ಹೇಳ್ದ. ಅವನು ಅವ್ರ ಬಗ್ಗೆ ಅಷ್ಟೆಲ್ಲ ಆಸಕ್ತಿ ತೋರಿಸ್ತಾ ಇದ್ದಾನೆ ಅಂದ್ರೆ ಖಂಡಿತವಾಗಿಯೂ ಅವನ ಮನಸ್ಸಿನಲ್ಲಿ ಅವ್ರ ಬಗ್ಗೆ ಭಾವನೆಗಳು ಆರಂಭವಾಗಿದೆ ಅನ್ಸುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ನಿವೇದನಾಳ ಹಿಂದಿನ ಜೀವನದ ಬಗ್ಗೆ ಅವನಿಗಾದ್ರೂ ತಿಳಿಸೋಣ. ಅಕಸ್ಮಾತ್ ನಿವೇದನಾಳನ್ನ ನಿರಂಜನ್ ಇಷ್ಟಪಟ್ಟು ಮದ್ವೆ ಆಗ್ತೀನಿ ಅಂದ್ರೆ ನಾವಿಬ್ರೆ ಮುಂದೆ ನಿಂತು ನಿವೇದನಾಳನ್ನ ಒಪ್ಸಿ ಮದ್ವೆ ಮಾಡೋಣ. ನಿನ್ನ ಗೆಳತಿ ಚೆನ್ನಾಗಿರ್ಬೇಕು, ನಿನ್ ಹಾಗೆಯೇ ಗಂಡ ಮನೆ ಸಂಸಾರ ಅಂತ ಖುಷಿ ಖುಷಿಯಾಗಿ ಇರ್ಬೇಕು ಅನ್ನೋ ಆಸೆ ನಿನ್ಗೂ ಇದೆ ಅನ್ನೋದು ನನ್ಗೂ ತಿಳಿದಿದೆ ಅನು. ಅದಕ್ಕಾಗಿಯೇ ನೀನು ಯಾವಾಗ್ಲೂ ನಿವೇದನಾಳನ್ನ ಮೊದಲಿನಂತಾಗು, ಮೊದಲಿನ ಹಾಗೆ ನಗ್ನಗ್ತಾ ಇರು ಅಂತೆಲ್ಲ ಹೇಳ್ತೀಯ. ನೀನು ನಿನ್ ಗೆಳತಿಯ ಸುಖವನ್ನ ಬಯಸೋದೆ ಆದ್ರೆ ನಿನ್ನ ಗೆಳತಿ ನಗ್ನಗ್ತಾ ಖುಷಿಯಾಗಿರ್ಬೇಕು, ಅವಳು ಕೂಡ ನಿನ್ ಹಾಗೆ ಸಂಸಾರಸ್ಥೆಯಾಗಿ ಬದುಕ್ಬೇಕು ಅನ್ನೋ ಇಚ್ಛೆ ನಿನ್ಗಿದ್ರೆ ದಯವಿಟ್ಟು ನಿವೇದನಾಳ ಬಗ್ಗೆ ನನ್ಗೆ ಹೇಳ್ದಿದ್ರು ಪರವಾಗಿಲ್ಲ, ಕೊನೆ ಪಕ್ಷ ನಿರಂಜನ್ ಹತ್ರ ಆದ್ರೂ ಹೇಳು. ಅವರಿಬ್ರು ಖಂಡಿತವಾಗಿಯೂ ಒಳ್ಳೆ ಜೋಡಿ ಆಗ್ತಾರೆ. ಇಬ್ರು ಜೀವನದಲ್ಲಿ ಬಹಳ ನೊಂದಿದ್ದಾರೆ, ಈಗಾಗ್ಲೇ ಸಂಗಾತಿಗಳನ್ನ ಕಳ್ಕೊಂಡು ಒಂಟಿಯಾಗಿ ಬದುಕ್ತಿದ್ದಾರೆ. ಖಂಡಿತವಾಗಿಯೂ ಅವರಿಬ್ಬರದು ಅನುರೂಪ ಜೋಡಿ ಎಂದು ಜಯರಾಮ್ ಮಾತು ಮುಗಿಸೋ ಮುನ್ನವೇ ಅವರ ಮನೆಯ ಡೋರ್ ಬೆಲ್ ಸದ್ದು ಮಾಡುತ್ತೆ. ಬಾಗ್ಲು ತೆರೆದ ಅನುಪಮಾಳಿಗೆ ಕಂಡದ್ದು ಸೌರಭ್ ಮತ್ತೆ ನಿರಂಜನ್. ಅವರಿಬ್ಬರನ್ನ ಬದಲಿಸಿ ಬದಲಿಸಿ ನೋಡೋ ಅನುಪಮ, ನೀವಿಬ್ರು ಸೌಜನ್ಯಾಳ ತಂಗಿ ಎಂಗೇಜ್ಮೆಂಟ್ಗೆ ಹೋಗಿಲ್ವಾ ಎಂದು ಪ್ರಶ್ನಿಸಿದ್ರೆ ಇಬ್ರು ಅಡ್ಡಡ್ಡ ತಲೆ ಆಡಿಸ್ತಾರೆ ಅಷ್ಟೇ. ಅವಳ ಹಿಂದೆ ಬಂದು ಬಗ್ಗಿ ನೋಡೋ ಜಯರಾಮ್, ಅನು ಏನಿದು, ಮನೆಗ್ ಬಂದವರನ್ನ ಹೀಗೆ ಬಾಗ್ಲಲ್ಲೇ ನಿಲ್ಸಿ ಮಾತಾಡ್ತಾ ಇದೀಯಾ ಅಂದಾಗ ಇನ್ನು ನಿವೇದನಾಳ ವಿಚಾರಗಳ ಗುಂಗಿನಿಂದ ಹೊರಬರದ ಅನು, ತಪ್ಪಾಯ್ತು ಕ್ಷಮಿಸಿ, ಬನ್ನಿ ಒಳಗಡೆ ಅಂತ ಅವರಿಬ್ರನ್ನ ಆತ್ಮೀಯವಾಗಿ ಕರೀತಾಳೆ. ಒಳಗಡೆ ಬಂದು ಕುಳಿತ ಸೌರಭ್ ಮತ್ತೆ ನಿರಂಜನ್ ಇಬ್ರಿಗೂ ವಿಷಯವನ್ನ ಹೇಗೆ ಪ್ರಾರಂಭಿಸ್ಬೇಕು ಅಂತ ತಿಳಿತಾ ಇಲ್ಲ. ಆದ್ರೂ ಶತಾಯ ಗತಾಯ ನಿವೇದನಾಳ ಬಗ್ಗೆ ತಿಳಿಲೇಬೇಕು ಅನ್ಕೊಂಡು ಬಂದಿದ್ದಾರೆ.
ಅನುಪಮ ತಂದುಕೊಟ್ಟ ಜ್ಯೂಸ್ ಅನ್ನ ಕುಡಿದ ನಂತರ ಗಂಟ್ಲು ಸರಿಪಡಿಸ್ಕೊಳ್ಳೋ ನಿರಂಜನ್, ಅನು ಮೇಡಮ್, ನಾವಿಬ್ರು ನಿಮ್ ಹತ್ರ ಒಂದು ವಿಚಾರವನ್ನ ಮಾತಾಡೋಕೆ ಬಂದಿದ್ದೀವಿ ಅಂದ್ರೆ ಅವನ ಮಾತನ್ನ ಅರ್ಧಕ್ಕೆ ತಡೆಯೋ ಅನುಪಮ, ನೋಡಿ ಸರ್, ನಿಮ್ಮ ಮಾತು ನನ್ನ ನಿವಿಯ ಸಲುವಾಗಿ ಇದ್ರೆ ಅಥವಾ ಅವಳ ವೈಯಕ್ತಿಕ ವಿಚಾರಗಳನ್ನ ಕೆತ್ಕೋ ಸಲುವಾಗಿ ಇದ್ರೆ ದಯವಿಟ್ಟು ಈಗ್ಲೇ ನಿಮ್ಮ ಮಾತನ್ನ ನಿಲ್ಲಿಸ್ಬಿಡಿ. ನಾನಂತೂ ಅವಳ ಬಗ್ಗೆ ಯಾರಿಗೂ ಏನೊಂದು ಹೇಳೋದಿಲ್ಲ ಎಂದು ಖಡಾ ಖಂಡಿತವಾಗಿ ಹೇಳ್ತಾಳೆ. ಆಗ ಮೇಡಮ್, ಒಂದ್ ನಿಮಿಷ ನಮ್ಮ ಮಾತನ್ನ ಕೇಳಿ. ನಿವೇದನಾ ಮೇಡಮ್ರ ವೈಯಕ್ತಿಕ ವಿಚಾರವನ್ನ ತಿಳಿಯಲು ನಾವು ಯಾಕಿಷ್ಟು ಆಸಕ್ತಿ ತೋರ್ತಾ ಇದ್ದೀವಿ ಅಂದ್ರೆ ಅನ್ನೋ ನಿರಂಜನ್ನ ಮಾತನ್ನ ಮತ್ತೆ ತಡೆಯೋ ಅನುಪಮ, ನನ್ನ ಗಂಡ ಎಲ್ಲವನ್ನ ಹೇಳಿದ್ದಾರೆ ನಿರಂಜನ್ ಸರ್. ನೀವು ನನ್ನ ಗೆಳತಿ ನಿವೇದನಾಳನ್ನ ಇಷ್ಟಪಡ್ತಾ ಇದ್ದೀರಂತೆ. ನೀವು ಅವಳನ್ನ ಮದ್ವೆ ಆಗಿ ಅವಳಿಗೊಂದು ಬಾಳು ಕೊಡ್ಬೇಕು ಅಂದ್ಕೊಂಡಿದ್ದೀರಂತೆ. ಆದ್ರೆ ನಿಮ್ಮ ಆ ಆಸೆಯನ್ನ ನೀವು ಅವಳ ಬಳಿಯೇ ಹೇಳ್ ನೋಡಿ. ಹಾಗೆ ಅವಳ ಹತ್ರವೇ ಅವಳ ಹಿಂದಿನ ಜೀವನದ ಬಗ್ಗೆ ಕೇಳಿದ್ರೆ ಒಳ್ಳೇದು. ಯಾಕೆ ಅಂದ್ರೆ ಅವಳ ವೈಯಕ್ತಿಕ ವಿಚಾರಗಳನ್ನ ನನ್ನ ಬಳಿ ಹೇಳಿದಾಳೆ ಅಂದ್ರೆ ಅವಳು ನನ್ನನ್ನ ಅವಳ ಹೆತ್ತವರಿಗಿಂತ ಹೆಚ್ಚಾಗಿ ನಂಬ್ತಾಳೆ. ಅಂತಹ ಹೆಣ್ಣಿನ ನಂಬಿಕೆಯನ್ನ ಕಳ್ಕೊಳ್ಳೋಕೆ ನನ್ಗೆ ಇಷ್ಟ ಇಲ್ಲ. ಅಷ್ಟೇ ಅಲ್ಲ, ಅವಳು ಇದುವರೆಗೂ ತನ್ನ ಹೆತ್ತವರ ಬಳಿಯೂ ಹಂಚ್ಕೊಳ್ಳದ ಎಷ್ಟೋ ವಿಷಯಗಳನ್ನ ನನ್ನ ಹತ್ರ ಮಾತ್ರವೇ ಹೇಳಿರೋದು. ಅಂತಹ ನಂಬಿಕೆಯನ್ನ ಕಳ್ಕೊಂಡು ನನ್ನ ಪ್ರಾಣ ಸ್ನೇಹಿತೆಗೆ ನಾನು ದ್ರೋಹ ಮಾಡೋದಿಲ್ಲ ಅನ್ನೋ ಅನುಪಮಾಳ ದೃಢವಾದ ಮಾತಿಗೆ ನಿರಂಜನ್ ಜೊತೆಗೆ ಸೌರಭ್ ಕೂಡ ಆಘಾತಕ್ಕೊಳಗಾಗ್ತಾನೆ. ಹಾಗೆ ಅನುಪಮಾಳ ಮಾತಿಂದ ಉಗುಳು ನುಂಗೋ ನಿರಂಜನ್ ತನ್ನ ಪಕ್ಕವೇ ಕುಳಿತು ತನ್ನನ್ನೇ ಸುಡುವಂತೆ ನೋಡ್ತಾ ಇದ್ದ ಸೌರಭ್ ಕಡೆಗೆ ನೋಡಿದ್ರೆ, ಅನುಪಮ ಮೇಡಮ್ ಹೇಳಿದ್ದು ಸತ್ಯವಾ ನಿರಂಜನ್ ಸರ್? ಹಾಗಾದ್ರೆ ನೀವು ಕೂಡ ನನ್ನ ವೇದಾಳನ್ನ ಮದುವೆ ಆಗ್ಬೇಕು ಅಂದ್ಕೊಂಡಿದ್ದೀರಾ? ನೀವು ಕೂಡ ಅವರನ್ನ ಪ್ರೀತಿ ಮಾಡ್ತಾ ಇದ್ದೀರಾ? ಹಾಗಾದ್ರೆ ನೀವು ಇಲ್ಲಿಗೆ ಬಂದಿದ್ದು ನನ್ನ ಪ್ರೀತಿಯ ಸಲುವಾಗಿ ಅಲ್ವಾ? ಇದು ಮೋಸ ಅಲ್ವಾ ಸರ್? ನನ್ ಪ್ರೀತಿಗೆ ಸಪೋರ್ಟ್ ಮಾಡ್ತೀನಿ ಅಂದವರು ನೀವೇ ಈ ರೀತಿ ಮಾಡಿದ್ರೆ ಹೇಗೆ ಹೇಳಿ ಎಂದು ದೂರುವಂತೆ ಹೇಳಿದ್ರೆ, ಇಲ್ಲ ಸೌರಭ್, ಇಲ್ಲಿ ಇವ್ರ ನಡುವೆ ಏನೋ ಮಿಸ್ಕಮ್ಯುನಿಕೇಶನ್ ಆಗಿರ್ಬೇಕು. ನಾನು ನಿವೇದನಾ ಮೇಡಮ್ರನ್ನ ಮದುವೆ ಆಗ್ತೀನಿ ಅಂತ ಜಯರಾಮ್ ಹತ್ರ ಹೇಳಿಯೇ ಇಲ್ಲ. ನಿವೇದನಾ ಮೇಡಮ್ ಮನದಲ್ಲಿ ಏನೋ ಒಂದು ನೋವಿರ್ಬೇಕು. ಅವರ ಹಿಂದಿನ ಜೀವನದ ಬಗ್ಗೆ ತಿಳಿದ್ರೆ ಆ ನೋವು ಏನು ಅಂತ ಸಹ ತಿಳಿಯುತ್ತೆ ಅನ್ನೋ ಸಲುವಾಗಿ ಅವರ ವಿಚಾರಗಳನ್ನ ತಿಳಿಬೇಕು ಅನ್ಕೊಂಡೆ ಅಷ್ಟೇ ಹೊರತು ಪ್ರೀತಿ ಮದುವೆ ಅಂತೆಲ್ಲ ನಾನು ಹೇಳಿಯೇ ಇಲ್ಲ. ಈಗ್ಲೂ ನನ್ನ ಜೀವನದ ಪ್ರೀತಿ ನನ್ನ ಹೆಂಡತಿ ಪ್ರಗತಿ ಮಾತ್ರವೇ. ಅವಳ ನೆನಪಲ್ಲಿ ಹೀಗೆ ಒಂಟಿಯಾಗಿ ಇರೋಕೆ ಬಯಸ್ತೀನಿ ನಾನು ಅಂತಾನೆ ನಿರಂಜನ್. ಈಗ ದಂಗಾಗೋ ಸರದಿ ಅನುಪಮ ಮತ್ತು ಜಯರಾಮ್ರದ್ದು. ಆಗ ಅನುಪಮ, ಇದೇನು ಇವರು ಹೀಗ್ ಹೇಳ್ತಾ ಇದ್ದಾರೆ ಅಂತ ಪ್ರಶ್ನಾರ್ಥಕವಾಗಿ ಜಯರಾಮ್ರನ್ನ ನೋಡಿದ್ರೆ ಆಗ ಜಯರಾಮ್, ನಿರಂಜನ್, ನೀನು ಏನ್ ಹೇಳ್ತಾ ಇದೀಯಾ? ಹಾಗಾದ್ರೆ ನೀನು ನಿವೇದನಾಳನ್ನ ಇಷ್ಟಪಟ್ಟಿಲ್ವಾ ಅನ್ನುವಂತೆ ಪ್ರಶ್ನಾರ್ಥಕವಾಗಿ ನಿರಂಜನ್ನ ಕಡೆ ನೋಡ್ತಾನೆ ಜಯರಾಮ್. ಹೀಗೆ ಒಬ್ರಿಗೊಬ್ರು ನೋಡುತ್ತಾ ನಿಂತಾಗ್ಲೇ ತಾನೇ ಎದ್ದು ನಿಂತು ಅನುಪಮಾಳ ಎದುರು ಬರೋ ಸೌರಭ್, ಮೇಡಮ್, ನಿಮ್ ಹತ್ರ ಯಾವ ಮುಚ್ಚು ಮರೆ ಇಲ್ದೆ ಹೇಳ್ತೀನಿ, ನಾನು ನಿವೇದನಾ ಮೇಡಮ್ರನ್ನ ಮನಸ್ಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ. ಅದು ಕೂಡ ಇವತ್ತು ನಿನ್ನೆಯಿಂದ ಅಲ್ಲ, ಅಥವಾ ಕಾಲೇಜಿಗೆ ಕೆಲ್ಸಕ್ಕೆ ಸೇರ್ದಾಗಿಂದನೂ ಅಲ್ಲ, ಅಥವಾ ಅವರ ಮನೆಗೆ ಬಾಡ್ಗಿಗೆ ಬಂದಾಗಿಂದನೂ ಅಲ್ಲ. ಸರಿ ಸುಮಾರು ಹತ್ತು ವರ್ಷಗಳ ಹಿಂದೆ ಮಂಡ್ಯದ ಪಾಂಡವಪುರದ ಜಾತ್ರೆಯಲ್ಲಿ ನಿವೇದನಾ ಮೇಡಮ್ರನ್ನ ನೋಡ್ದಾಗಿಂದಲೂ ನಾನು ಅವರನ್ನೇ ಮನಸ್ಸಲ್ಲಿಟ್ಟು ಪೂಜಿಸಿ ಆರಾಧಿಸಿ ಪ್ರೀತಿಸ್ತಲೇ ಬಂದಿದ್ದೀನಿ ಮೇಡಮ್. ಇವತ್ತು ಅದೇ ಪ್ರೀತಿಯ ವಿಷಯವನ್ನ ನಿವೇದನಾ ಮೇಡಮ್ಗೆ ಹೇಳಿ ಅವರಿಂದ ಕಪಾಳ ಮೋಕ್ಷವನ್ನ ಸಹ ಮಾಡಿಸ್ಕೊಂಡೆ. ಅದಕ್ಕಾಗಿಯೇ ಅವ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಬೇಕು ಅಂದ್ಕೊಂಡು ನಿಮ್ಮ ಬಳಿ ಬಂದಿದ್ದೀನಿ. ದಯವಿಟ್ಟು ನಿವೇದನಾ ಮೇಡಮ್ರ ಬಗ್ಗೆ ಸತ್ಯ ಹೇಳಿ. ಅವರ ಹಿಂದಿನ ಜೀವನ ಅಂದ್ರೆ ಅವರ ಬಾಲ್ಯ, ಯೌವನ, ಮದುವೆ, ದಾಂಪತ್ಯ, ವೈಧವ್ಯ, ಹೀಗೆ ಎಲ್ಲದರ ಬಗ್ಗೆಯೂ ನನಗೆ ತಿಳಿಬೇಕು ಅಂದ್ರೆ. ಅನುವಂತೂ ಆಘಾತದಿಂದ ತಲೆ ಸುತ್ತಿ ಬೀಳದೆ ಇರೋದೇ ಬಾಕಿ. ಜಯರಾಮ್ ಕೂಡ ಅದೇ ಆಘಾತದಿಂದ ನಿರಂಜನ್ ಕಡೆಗೆ ನೋಡ್ತಾ, ನಿರಂಜನ್, ಇವರು ಹೇಳ್ತಾ ಇರೋದು ಸತ್ಯನಾ? ಹಾಗಾದ್ರೆ ಇವರು ನಿವೇದನಾಳನ್ನ ಲವ್ ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ನೀನು ನಿವೇದನಾಳ ವೈಯಕ್ತಿಕ ವಿಚಾರಗಳ ಬಗ್ಗೆ ಪ್ರಶ್ನೆ ಮಾಡೋದ್ಯಾ ಎಂದು ಕೋಪದಿಂದ ಕೇಳ್ತಾನೆ. ಆಗ ನಿರಂಜನ್, ಹಾಗೇನಿಲ್ಲ ಜಯರಾಮ್, ನಾನೇ ಅವ್ರ ಬಗ್ಗೆ ತಿಳಿಯೋ ಆಸಕ್ತಿ ವಹಿಸಿದ್ದು ಅಷ್ಟೇ ಅಂತಾನೆ ನಿರಂಜನ್. ಆದ್ರೆ ಸೌರಭ್ನ ಮಾತ್ ಕೇಳಿ ದಂಗಾಗಿ ನಿಂತ ಅನುವನ್ನ ಪುನಃ ಸೌರಭ್ ಎಚ್ಚರಿಸಿದಾಗ, ಸೌರಭ್ ಸರ್, ನೀವು ಹೇಳ್ತಾ ಇರೋದು ಸತ್ಯನಾ? ನೀವು ನಿಜವಾಗಿಯೂ ನಿವೇದನಾಳನ್ನ ಪ್ರೀತಿ ಮಾಡ್ತಾ ಇದ್ದೀರಾ? ಅವಳಿಗಿಂತ ಚಿಕ್ಕವರು ಅನ್ನೋ ಪರಿಜ್ಞಾನ ಇದೆಯಾ ನಿಮಗೆ? ಬರೀ ಪ್ರೀತಿ ಮಾತ್ರವಾ ಅಥವಾ ಅದರ ಮುಂದೆಯೂ ಯೋಚನೆ ಮಾಡಿದೀರಾ? ಇಲ್ಲ ಈ ವಯಸ್ಸಲ್ಲಿ ಮೂಡೋ ಆಕರ್ಷಣೆ ಮಾತ್ರವಾ? ಯಾಕೆ ಅಂದ್ರೆ ನಿವಿಯನ್ನ ನೋಡಿದ್ರೆ ಯಾರಾದ್ರೂ ಅವಳಿನ್ನು ಇಪ್ಪತ್ತೈದರಿಂದ ಮೂವತ್ತು ವರ್ಷದ ಹುಡುಗಿ ಅಂತಾನೆ ಹೇಳೋದು. ಅಷ್ಟು ಚೆನ್ನಾಗಿದ್ದಾಳೆ ನನ್ ಗೆಳತಿ. ಬಹುಶಃ ಅವಳ ಅಂದಕ್ಕೆ ಮನಸೋತು ನೀವು ಅವಳನ್ನ ಇಷ್ಟಪಡ್ತಾ ಇದ್ದೀರಾ ಅನ್ಸುತ್ತೆ ಎಂದು ಗಂಭೀರವಾಗಿ ಪ್ರಶ್ನಿಸ್ತಾಳೆ ಅನುಪಮಾ. ಒಡನೆಯೇ ಅಡ್ಡಡ್ಡ ತಲೆ ಆಡಿಸಿದ ಸೌರಭ್, ಬರೀ ಆಕರ್ಷಣೆಯಾಗಿದ್ರೆ ನಾನು ಹತ್ತು ವರ್ಷದಿಂದ ಅವರಿಗಾಗಿ ಕಾಯ್ತಾ ಬ್ರಹ್ಮಚಾರಿಯಾಗಿ ಬದುಕ್ತಾ ಇರ್ಲಿಲ್ಲ ಮೇಡಮ್. ಈ ಹತ್ತು ವರ್ಷದಲ್ಲಿ ಇಪ್ಪತ್ತು ಹುಡುಗಿರನ್ನ ಬಟ್ಟೆ ಬದಲಾಯಿಸಿದಂತೆ ಬದಲಾಯಿಸಿ ಬಿಡ್ತಾ ಇದ್ದೆ.
ನನಗೇನು ಹೆಣ್ಣು ಕೊಡೋರು ಕಮ್ಮಿ ಇರ್ಲಿಲ್ಲ. ನಮ್ಮ ಸಂಬಂಧಿಕರಲ್ಲೇ ಏನಿಲ್ಲ ಅಂದ್ರೂ ಹತ್ತರಿಂದ ಹನ್ನೆರಡು ಹುಡುಗಿಯರು ನನ್ನನ್ನ ಮದ್ವೆ ಆಗೋಕೆ ಸರತಿ ಸಾಲಿನಲ್ಲಿ ನಿಂತಿದ್ರು. ನಾನು ಯಾರ ಕಡೆಯೂ ಕಣ್ಣೆತ್ತಿ ನೋಡ್ಲಿಲ್ಲ. ಇನ್ನು ಓದೋವಾಗ ಕಾಲೇಜ್ನಲ್ಲೂ ಕೂಡ ನನ್ನ ಹಿಂದೆ ಬಿದ್ದ ಹುಡುಗಿರಿಗೆ ಲೆಕ್ಕವೇ ಇರ್ಲಿಲ್ಲ. ಅಷ್ಟೇ ಯಾಕೆ, ಈಗ್ಲೂ ಕೂಡ ಸಂಧ್ಯಾ ಮೇಡಮ್ ನನ್ನ ಹಿಂದೆ ಬಿದ್ದಿರ್ಲಿಲ್ವಾ? ಅವರನ್ನ ಕೂಡ ನಾನು ತಿರಸ್ಕರಿಸ್ದೆ ಅಂದ್ರೆ ಅದಕ್ಕೆ ಕಾರಣ ನಿವೇದನಾ ಮೇಡಮ್ ಮೇಲಿರೋ ಪ್ರೀತಿ. ನೀವು ಹೇಳೋ ಆಕರ್ಷಣೆ ಹತ್ತು ವರ್ಷಗಳ ಕಾಲ ಗಟ್ಟಿಯಾಗಿ ಉಳಿತಾ ಇತ್ತು ಅನ್ನಿಸ್ತಾ ಇದೆಯಾ ನಿಮ್ಗೆ? ನನ್ನದು ಪರಿಶುದ್ಧ ಪ್ರೀತಿ ಮೇಡಮ್. ಮೊದ್ಲು ನಾನು ನಿವೇದನಾ ಮೇಡಮ್ರನ್ನ ಪ್ರೀತಿಸ್ತಾ ಇದ್ದೆ, ಮದ್ವೆ ಆಗ್ಬೇಕು ಅನ್ಕೊಂಡಿದ್ದೆ ಅಷ್ಟೇ. ಒಂದ್ ವೇಳೆ ಅವರು ನನ್ನನ್ನ ತಿರಸ್ಕರಿಸಿದ್ರೆ, ನನ್ನ ಪ್ರೀತಿಯನ್ನ ನಿರಾಕರಿಸಿದ್ರೆ ಕೊನೆವರೆಗೂ ಹೀಗೆ ಅವರ ನೆನಪಲ್ಲಿ ಒಂಟಿಯಾಗಿ ಬದುಕ್ಬೇಕು ಅಂತ ತೀರ್ಮಾನ ಕೂಡ ಮಾಡಿದ್ದೆ. ಆದ್ರೆ ಯಾವಾಗ ಅವರು ಜೀವನದಲ್ಲಿ ಬಹಳ ನೊಂದಿದ್ದಾರೆ ಅಂತ ನೀವು ಹೇಳಿದ್ರು ಅವತ್ತೇ ಏನಾದ್ರೂ ಆಗ್ಲಿ ನಾನು ಅವರನ್ನ ಮದ್ವೆ ಆಗ್ಲೇಬೇಕು, ಇದುವರೆಗೂ ಅವರು ಅನುಭವಿಸಿರೋ ವೇದನೆಗಳನ್ನ ಮರೆಯುವಷ್ಟು ಸುಖ ಕೊಡ್ಬೇಕು, ಪ್ರೀತಿ ಕೊಡ್ಬೇಕು, ಅವರನ್ನ ಸಂತೋಷವಾಗಿ ಇರಿಸ್ಕೊಳ್ಬೇಕು ಅಂತ ದೃಢ ನಿರ್ಧಾರ ಮಾಡಿದೀನಿ. ಅವರ ಹಿನ್ನೆಲೆ ಏನೇ ಇರ್ಲಿ ಅದು ನನಗೆ ಅಗತ್ಯವಿರ್ಲಿಲ್ಲ ಮೇಡಮ್. ಯಾಕೆ ಅಂದ್ರೆ ಅವರು ವಿಧವೆ ಅಂತ ತಿಳಿದ ನಂತರವೇ ನಾನು ಅವರನ್ನ ಇಷ್ಟಪಟ್ಟಿದ್ದು. ಆದ್ರೆ ಯಾವಾಗ ನೀವು ಅವರ ಒಂದು ಸಣ್ಣ ನಗುವನ್ನ ನೋಡಿ ಬಿಕ್ಕಿ ಬಿಕ್ಕಿ ಅಳ್ತಾ, ಈ ನಗುವನ್ನ ನೋಡಿ ಇಪ್ಪತ್ತು ವರ್ಷವಾಗಿತ್ತು ಅಂದ್ರು, ಅಂದಿನಿಂದ ಅವರ ಆ ನಗುವನ್ನ ಶಾಶ್ವತವಾಗಿ ಅವರ ಜೀವನದಲ್ಲೇ ಇರಿಸ್ಬೇಕು ಅನ್ಕೊಂಡಿದೀನಿ. ಹಾಗಾಗಿ ಕೇಳ್ತಾ ಇದ್ದೀನಿ, ನನಗೆ ನಿವೇದನಾ ಮೇಡಮ್ರ ಹಿನ್ನೆಲೆ ತಿಳಿಬೇಕು ಅಂತ ತನ್ನ ಮಾತು ಮುಗಿಸಿದ್ರೆ ಅನುಪಮ ಮತ್ತೆ ಮೌನಕ್ಕೆ ಶರಣಾಗ್ತಾಳೆ. ಬಳಿಕ ಅನುಪಮಾಳ ಬಳಿ ಬರೋ ನಿರಂಜನ್, ಮೇಡಮ್ ಯಾಕಿಷ್ಟು ಯೋಚನೆ ಮಾಡ್ತಾ ಇದ್ದೀರಾ? ಸೌರಭ್ ಹೇಳ್ತಾ ಇರೋದ್ರಲ್ಲಿ ತಪ್ಪೇನೂ ಇಲ್ಲ. ಒಂದ್ ವೇಳೆ ತಾನು ಪ್ರೀತಿಸೋ ಮೊದ್ಲು ಅವನು ನಿವೇದನಾ ಮೇಡಮ್ರ ಹಿನ್ನೆಲೆಯನ್ನ ಕೇಳಿದ್ರೆ ಅದರಲ್ಲಿ ಏನಾದ್ರೂ ಒಂದು ಸ್ವಾರ್ಥ ಇದೆ ಅನ್ಬಹುದಿತ್ತು. ಆದ್ರೆ ಅವನು ಅವರನ್ನೇ ಪ್ರೀತಿಸಿ ಅವರನ್ನೇ ಮದುವೆ ಆಗ್ಬೇಕು ಅಂತ ನಿರ್ಧಾರ ಮಾಡಿದ ನಂತರ ಅವರ ಹಿನ್ನೆಲೆಯನ್ನ ಕೇಳ್ತಾ ಇದ್ದಾನೆ ಅಂದ್ರೆ ಅವರು ಹಿಂದೆ ಪಟ್ಟ ಕಷ್ಟವನ್ನ ಇನ್ನೆಂದು ಪಡಬಾರ್ದು ಅನ್ನೋ ಸದುದ್ದೇಶದಿಂದ ಅಷ್ಟೇ. ಅದು ಅಲ್ಲದೆ ನಿವೇದನಾ ಮೇಡಮ್ರ ಹಿನ್ನೆಲೆಯನ್ನ ತಿಳಿಯೋ ಕುತೂಹಲ ನನಗೂ ಕೂಡ ಇದೆ. ಅವರು ಅಷ್ಟೆಲ್ಲ ಚೆನ್ನಾಗಿ ಹಾಡ್ ಹೇಳ್ತಾರೆ, ನೃತ್ಯ ಮಾಡ್ತಾರೆ ಅಂತ ತಿಳಿದ ನಂತರ ಈ ಕುತೂಹಲ ಹೆಚ್ಚಾಗಿ ಕಾಡ್ತಾ ಇದೆ ನನಗೆ. ಅದಕ್ಕಾಗಿಯೇ ನಾನು ಕೂಡ ಅವ್ರ ಬಗ್ಗೆ, ಅವರ ಗತ ಜೀವನದ ಬಗ್ಗೆ ತಿಳಿಬೇಕು ಅಂದ್ಕೊಂಡಿರೋದು. ದಯವಿಟ್ಟು ಹೇಳಿ ಮೇಡಮ್, ಅಥವಾ ನೀವು ಹೇಳ್ದೆ ಹೋದ್ರೆ ನಾವಿಬ್ರು ಈಗ್ಲೇ ನಿವೇದನಾ ಮೇಡಮ್ ಮನೆಗೆ ಹೋಗ್ತೀವಿ, ನಾವೇ ಬಲವಂತ ಮಾಡಿ ಅವ್ರ ಬಗ್ಗೆ ಕೇಳ್ತೀವಿ ಅಂತ ದೃಢವಾಗಿ ಹೇಳ್ತಾನೆ ನಿರಂಜನ್. ಈಗ ಮಾತ್ರ ವಿಷಾದದಿಂದ ನಗೋ ಅನುಪಮ, ನೀವು ಕೇಳಿದ್ರು ಅವಳು ಬಾಯ್ ಬಿಟ್ಟು ಏನನ್ನು ಹೇಳೋದಿಲ್ಲ ಸರ್. ಯಾವ ಹೆಣ್ಣು ಆ ರೀತಿಯ ವೇದನೆಗಳನ್ನ ಮತ್ತೊಬ್ರೆದುರು ಬಾಯ್ ಬಿಟ್ಟು ಹೇಳೋಕ್ಕೂ ಸಾಧ್ಯವಿಲ್ಲ.
ಒಂದ್ ಪಕ್ಷ ಅವಳ ಜಾಗದಲ್ಲಿ ನಾನಿದ್ದಿದ್ರೆ ಕೊನೆ ಪಕ್ಷ ಬೇರೆಯವರ ಅನುಕಂಪವಾದ್ರೂ ಕರುಣೆಯಾದ್ರೂ ಸಿಗ್ಲಿ ಅನ್ನೋ ಉದ್ದೇಶದಿಂದ ಹೇಳ್ಬಿಡ್ತಾ ಇದ್ನೇನೋ. ಆದ್ರೆ ನಿವೇದನ ಮಾತ್ರ ಯಾವತ್ತೂ ಯಾರ ಬಳಿಯೂ ಹೇಳೋದಿಲ್ಲ. ಅದ್ರಲ್ಲೂ ಒಂದು ಹೆಣ್ಣು ಬೇರೆ ಗಂಡಸರೆದುರು ಹೇಳುವಂತ ವಿಚಾರಗಳಲ್ಲ ಅವಳ ಜೀವನದಲ್ಲಿ ನಡೆದಿರೋದು. ಅದನ್ನ ಜೀವನ ಅಂತ ಹೇಳಲೇ ಸಾಧ್ಯವಿಲ್ಲ. ನರಕ ಸರ್, ಅದು ನರಕ. ನಿವೇದನ ಅನುಭವಿಸಿರೋದು ನರಕ ಸರ್ ಎಂದು ಬಿಕ್ಕಿ ಬಿಕ್ಕಿ ಅಳ್ತಾಳೆ ಅನುಪಮ. ತಕ್ಷಣ ಅವಳೆದುರು ಮಂಡಿಯೂರಿ ಕೂರೋ ಸೌರಭ್, ಮೇಡಮ್ ಪ್ಲೀಸ್ ಈ ರೀತಿ ಏನೇನೋ ಹೇಳ್ಬೇಡಿ. ನೀವು ಈ ರೀತಿ ಚುಟುಕು ಚುಟುಕು ಹೇಳೋವಾಗ್ಲೇ ನನ್ನ ಹೃದಯ ಹಿಂಡಿದಷ್ಟು ನೋವಾಗತ್ತೆ. ದಯವಿಟ್ಟು ಪೂರ್ತಿಯಾಗಿ ಹೇಳಿ ಅಂದ್ರೆ ಅಡ್ಡಡ್ಡ ತಲೆ ಆಡ್ಸೋ ಅನುಪಮ, ಕ್ಷಮಿಸಿ ಸೌರಭ್, ನನಗೂ ಕೂಡ ಹೇಳೋಕೆ ಆಗೋದಿಲ್ಲ ಅಂದ್ರೆ ಸೌರಭ್ ಮತ್ತೆ ನಿರಂಜನ್ ಇಬ್ರು ಪೆಚ್ಚು ಮೋರೆ ಹಾಕಿ ತಲೆ ತಗ್ಗಿಸ್ತಾರೆ. ಆದ್ರೆ ಅನುಪಮ, ನನ್ಗೆ ಹೇಳೋಕೆ ಆಗೋದಿಲ್ಲ ಅಂತಷ್ಟೇ ಹೇಳ್ದೆ, ಆದ್ರೆ ಅವಳ ವಿಷಯವನ್ನ ನಿಮ್ಮಿಬ್ರಿಗೂ ತಿಳಿಸೋದಿಲ್ಲ ಅಂತ ಹೇಳಿಲ್ಲ. ನಿವೇದನಾಳ ವಿಷಯ ಸಂಪೂರ್ಣ ತಿಳಿದ ಎರಡೇ ಎರಡು ವ್ಯಕ್ತಿಗಳು ಅಂದ್ರೆ ಒಂದು ನಾನು, ಮತ್ತೊಂದು ಅವಳ ಡೈರಿ. ಹಾಗಾಗಿ ಇವತ್ತು ಸಂಜೆ ಹೊತ್ತಿಗೆ ನಾನೇ ಅವಳ ಡೈರಿಯನ್ನ ತರ್ತೀನಿ. ನೀವಿಬ್ರು ಅವಳ ಡೈರಿಯನ್ನ ಓದಿ. ಅವಳ ಡೈರಿಯನ್ನ ಓದಿದ ನಂತರ ನಿಮ್ಮಿಬ್ಬರ ಅಂತರಂಗದ ಭಾವಗಳು ಬದಲಾಗೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ ಅಂತ ಅಡುಗೆ ಮನೆಗೆ ಹೋದ್ರೆ ಅವಳ ಹಿಂದೆಯೇ ಹೋದ ಜೈರಾಮ್, ಅನು, ಈ ನಿರಂಜನ್ ಯಾಕೆ ಈ ರೀತಿ ಮಾಡ್ತಾ ಇದ್ದಾನೆ ನನಗ್ ಗೊತ್ತಿಲ್ಲ. ನಾನೆಲ್ಲೋ ಇವನ ನಿವೇದನಾಳನ್ನ ಪ್ರೀತಿ ಮಾಡ್ತಾ ಇದ್ದೇನೋ ಅನ್ಕೊಂಡೆ ಅಂದ್ರೆ ಅವರಿಗೆ ಈಗ ಪ್ರೀತಿ ಆಗಿದೆಯೋ ಇಲ್ವೋ ಗೊತ್ತಿಲ್ಲ ಜೈರಾಮ್. ಆದ್ರೆ ನಿವೇದನಾಳ ಡೈರಿಯನ್ನ ಓದಿದ ನಂತರ, ಅವಳ ಬಗ್ಗೆ ತಿಳಿದ ನಂತರ ಅವಳ ಮೇಲೆ ಪ್ರೀತಿಯಾದ್ರೂ ಆಶ್ಚರ್ಯವಿಲ್ಲ. ಅಕಸ್ಮಾತ್ ಹಾಗಾದ್ರೂ ನಿವ್ಯ ಬದುಕಿಗೊಂದು ಸಂಗಾತಿ ಸಿಕ್ಕರೆ ನಂಗೆ ಖುಷಿ ಅಂತಾಳೆ ಅನುಪಮ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಸ್ಟೋರಿ ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಒಂದು ಲೈಕ್ ಮಾಡಿ, ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ.